ಈಗ ಕೋಮು ಸೂಕ್ಷ್ಮತೆ ಅಂತ ಬಂದಾಗ ಮೊದಲನೇದಾಗಿ ನಾವು ಗ್ರೌಂಡಲ್ಲಿರೋ ಇನ್ಫಾರ್ಮೇಷನನ್ನು ನಾವು ತಗೊಳೋದಕ್ಕೆ ಪ್ರಥಮ ಆದ್ಯತೆಯನ್ನು ನೀಡ್ತಾ ಇದ್ದೀವಿ. Because ಗ್ರೌಂಡಿಂದನೇ ನಮಗೆಲ್ಲ ಬರೋದು. ಸೊ ನಮ್ಮಲ್ಲಿ ಆಲ್ರೆಡಿ ನಮ್ಮ ಎಸ್ ಎ ಎಫ್ ಪಡೆ is doing a very good job. ಅದ್ರ ಜೊತೆಗೆ ನಮ್ಮ ಇಂಟೆಲಿಜೆನ್ಸ್ ಪಡೆನೂ ಕೆಲಸ ಮಾಡ್ತಾ ಇದೆ. ಅಲಾಂಗ್ ವಿತ್ that ನಮ್ಮ ಏನು ಒಂದು ಪ್ಲ್ಯಾನ್ ಇದೆ ಅಂದರೆ ಆದಷ್ಟು ಜನರ ಜೊತೆ ಇಂಟ್ರಾಕ್ಷನನ್ನು ಮೇಂಟೈನ್ ಮಾಡೋದು ಅಂತ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ we are going to have regular youth committee meetings. ಯಾಕಂದರೆ ಇಲ್ಲಿ ನಾವು ನಮಗೆ ಯಾರ ಬಗ್ಗೆ ಮಾಹಿತಿ ಬೇಕು, ಯಾರಿಗೆ ತಿಳುವಳಿಕೆಯನ್ನು ನೀಡಬೇಕು, ಎಲ್ಲ ಬಂದ್ಬಿಟ್ಟು ಆ ಯೂತ್ಸೇ ಆಗಿರ್ತಾರೆ. Between the age of sixteen to twenty five ಅವರೇ ನಮಗೆ ಮೇನು ಟಾರ್ಗೆಟ್ ಆಗಿರ್ತಾರೆ. ಅವರ ಒಂದು ಯೂತ್ ಕಮಿಟಿ ಮೀಟಿಂಗ್ಸನ್ನು ಮಾಡಿ ಅಲ್ಲಿ ಒಂದು ಸ್ವಲ್ಪ ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡೋದಕ್ಕೆ ನಾವು ಒಂಚೂರು ಪ್ಲ್ಯಾನ್ ಮಾಡ್ತೀವಿ. Information is everything and rumour mongering. ಇಲ್ಲಿ ನಮ್ಮಲ್ಲಿ ಫೇಕ್ ನ್ಯೂಸ್ ಮತ್ತು ರೂಮರ್, ಅಂತೆ ಕಂತೆ ಸ್ಟೋರಿಗಳು ಅವು ಬೇಗ ಸ್ಪ್ರೆಡ್ ಆಗುತ್ತೆ in the age of social media. ಅದನ್ನು ಕೌಂಟರ್ ಮಾಡೋದಕ್ಕೆ we will need the media support and immediately if anybody is found rumour mongering, ಅವ್ರ ಮೇಲೆ ಕಠಿಣವಾಗಿ ಕಾನೂನಾತ್ಮಕ ಕ್ರಮವನ್ನು ತಗೊಳ್ಳಲಾಗುತ್ತೆ.
ಅಲ್ಲ, ರಾಜಕೀಯ ರಾಜಕೀಯ ಪ್ರಭಾವ ಜಾಸ್ತಿ ಇದೆ ಸರ್ ಆ ವಿಚಾರದಲ್ಲಿ.
ಯಾಕಂದರೆ ರಾಜಕೀಯದ ಬಗ್ಗೆ ನಾವು ಇಲ್ಲಿ ಮಾತಾಡೋದು ಅಷ್ಟು ಸೂಕ್ತ ಅಲ್ಲ. ನಾವೆಲ್ಲ ಬಂದಿರೋದು ಇಲ್ಲಿ ಸಮಾಜಕ್ಕೆ ಒಂದು ಕೆಲಸ ಮಾಡೋದು, ಸಮಾಜಕ್ಕೆ ಒಳ್ಳೆತನಕ್ಕೆ ಎಲ್ಲರೂ ಕೂಡ all of us are there for that.
ಅಲ್ಲ, ಕೋಮು ಸೂಕ್ಷ್ಮ ಇದೆಯಲ್ಲ ಸರ್, ಅದ್ರ ಮೇಲೆ.
ಅದ್ರ ಮೇಲೇನೆ ಅದು ಏನೇ ಆಗಿರಲಿ ಅನ್ನ at the end of the day all of us are working for public. ನಾವು ಕೆಲಸ ಮಾಡ್ತಾ ಇರೋದು ಪಬ್ಲಿಕ್ಕಿಗೋಸ್ಕರನೇ. ಯಾರದೇ ಏನೇ ಇದ್ರೂ ಈಗ ಎಲ್ಲರಿಗೂ ಇಶ್ಯೂ ಬಗ್ಗೆ ಕರೆಕ್ಟಾಗಿ ಏನು ನೈಜತೆ ಇದೆ ಆ ನೈಜತೆಯನ್ನು ತಿಳ್ಕೊಂಡ್ರೆ ಅದ್ರ ತಕ್ಕಂಗೆ ಕಾನೂನಾತ್ಮಕ ಕ್ರಮ ಆಗೇ ಆಗುತ್ತೆ. ಸೊ ಆ ನಿ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ.